ಎಲ್ರಿಗೂ ನಮಸ್ಕಾರ. Good afternoon to everybody. Actually ಇವತ್ತು ನಾಗೇಂದ್ರ ಅಣ್ಣಂಗೆ ಮತ್ತು ಚಂದ್ರುಗೆ ಹೇಳಿದಾಗ, we just wanted the media to be here without cameras, actually speaking. ಯಾಕಂದರೆ my career of probably twenty three years, ಅದ್ರ ಮುಂಚೆ ನನ್ನ ತಂದೆ, ನನ್ನ ತಾಯಿ, ಎಲ್ರಿಗೂ ಒಂದು ಪ್ರೆಸ್ ಅವ್ರ ಜೊತೆ ಒಂದು ಯಾವಾಗಲೂ ಒಂದು ಕ್ಲೋಸ್ ನಂಟಿತ್ತು, and we were all very very attached. ಹಾಗೆಯೇ ಇವತ್ತು ನಾನಾದಮೇಲೆ ನನ್ನ ತಮ್ಮ, so you have always been extremely supportive, very kind. ಎಲ್ಲರ ಮನೆಗೂ ಆಬ್ವಿಯಸ್ಲಿ ಪ್ರೆಸ್ ಅನ್ನೋದು, I think to all of us, media is a very important part of our lives, and we just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಆ, ಇವತ್ತು ಆ, ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು, Raana's getting married on the seventh and eighth. Can you all say congratulations first?
Thank you, thank you ರೀ.
So seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಆಮ್, ಸದಾಕಾಲ ನಿಮ್ಮ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ ನಾವು ಕೆಲಸ ಮಾಡಿದ್ರಲ್ಲಿ. But this a very formal family invite. ನೀವೆಲ್ಲರೂ ನನಗೆ extended family, so I hope to see all of you without camera, ನಿಮ್ಮ ಫ್ಯಾಮ್ಲಿ ಸಮೇತ, on the seventh and eighth. Please do come. We'll all be very happy to host you, and thank you for all the support for so many years. Thank you.
Rana ಹುಡ್ಕೋದ್ರಲ್ಲಿ ಮತ್ತೆ ಮದ್ವೆ ವಿಚಾರದಲ್ಲಿ ಹೆಂಗ್ ಸೆಲೆಕ್ಷನ್ ಆಯ್ತು?
ಅದು ಒಂದ್ರಲ್ಲಿ ನನ್ನ ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಇದು ಒಂದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾ ಇರೋದು ನಿಮ್ಮಂದು.
ಹಾಂ.
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಬಿಟ್ಟೆ. But having said that, but ಅವ್ರಿಗೆ ಮುಂಚೆಯಿಂದ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗಲ್ಲಿ ಸ್ವಲ್ಪ ಇತ್ತು ವಿಷಯ. ಮೇನ್ ವಿಷಯ ಇದ್ದಿದ್ದು ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳ್ದೆ, ಇಲ್ಲ ಈ ಥರ ಹುಡುಗಿ rakshitha ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗೆ ಬೇರೆ ಯಾರೂ ಸಿಕ್ಕಿಲ್ವೇನೋ ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ಟರೆ ಅದಾದಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನಗಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ, ಅದೇನು ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshitha is a very sweet girl. ತುಂಬ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ಬರು ಏಳು ವರ್ಷದಿಂದ ಜೊತೆಲಿದ್ದಾರೆ, so I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನಿಸುತ್ತೆ, ಯಾಕಂದರೆ ಆ ಒಂದು ಎರಡನೇ ಚಿತ್ರ ಶುರುವಾಯಿತು. This year has been good for him. It's been a good kick start. So For Raana and Rakshitha ಅವರಿಬ್ರಿಗೂ I wish them all the best.
Thank you.
Honestly, ಆ ಹುಡುಗಿ, she is a very nice girl.
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನಗೆ ಯಾಕೋ ಡೌಟ್ ಬರುತ್ತೆ, ಏನು ನಡೀತಿದೆಯಪ್ಪ ಅಲ್ಲಿ ಅಂತ.
She is a very nice girl.
ಹೆಸರು ಚೇಂಜ್ ಮಾಡಿದ್ರೆ ಅದೇ ಹೆಸರು
ಇಲ್ಲ, ಸೇಮ್ ಅದೇ.
ನಂದು ಹುಟ್ಟೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ?
ಮದುವೆ ಮಾಡೋದು
ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ, ಸೊ ಹಾಗಾಗಿ.
actually actually she's a very simple girl ಕಣೋ. ಸೊ ಅವರು ಅವ್ರ ಫ್ಯಾಮಿಲಿ ಇದೆ, ವೆರಿ ವೆರಿ ಆರ್ಥೋಡಾಕ್ಸ್ ಫ್ಯಾಮಿಲಿ ಅವ್ರದ್ದು. ಬಟ್ ಏನಂದರೆ, ಮದುವೆಯಲ್ಲಿ ಮದುವೆ ಮಾಡ್ಸೋದು ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರ್ಕಿನ್ನ ದೊಡ್ಡ ಕಷ್ಟದ ಕೆಲಸ.
ಟ್ರೂ.
ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಹೋಗಿ ಕಾರ್ಡ್ ಕೊಡೋದು, that is the most difficult thing. But honestly, ಮದುವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದಮೇಲೆ ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಬಾಂಬೆಯಿಂದ ಆ, ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನಂಗೆ ಕೈ ಹಿಡಿದಿದ್ದು I think was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದ, ಅಂದರೆ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also.
Papers.
So I am extremely indebted to them ಅನ್ಸುತ್ತೆ ನನಗೆ. So thank you for you know to all the ಹಳೆ ತಲೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ ಇದೆ
ರಕ್ಷಿತ್ ಅವರೇ, ಇಡೀ
ಕಣೋ. ಆ,
ಒಂಥರ ಜಾತ್ರೆ.
ಜಾತ್ರೆ ಅದು.
ಕವರೇಜ್ ಆಗಿದ್ದು ಫೀಲ್ ಮಾಡ್ಕೋತೀರಾ, ಅವಾಗ ನೆನ್ಸ್ಕೋತೀರಾ ಅಂತ? ಯಾಕೆಂದ್ರೆ ಫಸ್ಟ್ ಮೊದಲು ಶುರುವಾಗಿದ್ದೆ ನೀವು.
ಮದುವೆ ಅನ್ನೋದು I think it should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು, ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ಆ, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿ ಒಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ ಅವ್ರಿಗೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ಆ, ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದರು. That was a very difficult day honestly ನನಗೆ, because ಆ ದಿವಸ was a lot of ತುಂಬ ಜನ ಇದ್ದರು ಎಲ್ಲ ಕಡೆಯಿಂದನೂ. ಆ್ಯಂಡ್ But that those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
ಟಿ ವಿ ನೈನಲ್ಲೇ ಮೈನ್ ಕವರೇಜ್ ಆಗಿದೆ Manju Sanjeev.
Yeah, T V nine and Zee, yeah, Manju cover ಮಾಡಿದ್ದು, very good friend of mine. But ಏನಂದರೆ, ಇವತ್ತು it's been so many years, media ಕೂಡ ಬೆಳೆದಿದೆ. ಬಟ್ ಫ್ಯಾಮ್ಲಿ ಅನ್ನೋದು, ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times together.
ಈ ಮದುವೆ ಏನ್ ಪ್ಲಾನ್ ಮಾಡಿದೀರಾ, ಯಾವ ತರ?
ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲೇ ಬ್ಯುಸಿಯಾಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ, ಅಂದರೆ ಅವ್ನ ಗರ್ಲ್ ಫ್ರೆಂಡ್ ರಕ್ಷಿತಾನೇ ಎಲ್ಲ ಪ್ಲ್ಯಾನ್ ಮಾಡಿರೋದು, from caterers to decoration, fiancee, from caterers to decoration to everything.
Fiance fiance.
In fact ಅವಳು ಡಿಸೈನರ್ ಇರೋದ್ರಿಂದ ಇವನ್ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them a very very happy, successful marriage.
ನಿಮ್ದು ಆಸೆ ಐತೆ ಮೇಡಮ್, ತಮ್ಮನ ಲವ್ ಮ್ಯಾರೇಜ್ ಆಗ್ಲಿ ಅಂತ ಹೇಳ್ಬಿಟ್ಟು ಅಥವಾ ಅರೇಂಜ್ ಮ್ಯಾರೇಜ್ ಆಗ್ಲಿ?
ಹಂಗೆ ಹಂಗೆ ಯಾರು ಹಂಗೆ ಯಾರು ಆಸೆ ಇಟ್ಕೋತಾರೆ?
ಆ ಹೆಣ್ಣು ಹೆಣ್ಣು ಹುಡುಕ ಕೆಲಸ ತಪ್ಪ ಹೇಳ್ದಂಗೆ ಹೆಣ್ಣು ಹುಡುಕೋದು.
ಎಂತಾದರೂ ಆಗಲಿ. ಎಂತ ಅಲ್ಲ, ಹಂಗೆಂತ ಇಲ್ಲ. ಆ, ಯ- ಒಳ್ಳೆ ಹುಡುಗಿ, ಮನೇಲಿ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು. ಅವನಿಗೆ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಓ ಮೈ ಗಾಡ್,
But we were all only happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಇಬ್ಬರ ಮಧ್ಯದಲ್ಲಿ. ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕ, very happy for the couple.
ನಿಮ್ಗಳು ಆ ಲವ್ ಸ್ಟೋರಿನ ಯಾರಿಗೆ ಫಸ್ಟ್ ಹೇಳ್ಕೊಂಡಿಲ್ಲ ಅಕ್ಕನ ಹತ್ರನ?
ನಾನು ಆ್ಯಕ್ಚುಲಿ ಇವ್ರಿಗೆ ತುಂಬ ಫಿಲ್ಟರ್ಗಳು ತುಂಬ ಇತ್ತು, ನನಗೆ ಗೊತ್ತಿತ್ತು ಹುಡುಗಿ ಅಂದರೆ ಹಿಂಗೆ ಹಂಗೆ ಎಲ್ಲ ಇರಬೇಕು ಅಂತ ಇತ್ತು.
ಈ ಕಡೆ ಕ್ಯಾಮ್ರಾ.
ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವರಿಬ್ಬರೇ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗೆ ಮಾತಾಡ್ತಿರೋದು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆ್ಯಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಟೈಮ್ ಬಂತು, ಹೇಳಲೇಬೇಕು ಆಗಲಿ. ನಾನು ಆ್ಯಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ಹುಡುಗಿನೂ ತುಂಬ ವರ್ಷ ಕಾದಿದ್ದಾಳಂತ, ನಾನೇ ಹೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ ಆಗಲೇಬೇಕು, ಏ ಟೈಮ್ ಆಗಿದೆ ಅಪ್ಪ ಏನು ನಿಂದು ಅಂತ. ಸೊ ಆಮೇಲೆ ಹೇಳಬೇಕು ಅಂತ ಅಫ್ಕೋರ್ಸ್ ಫ್ಯಾಮ್ಲಿಯಲ್ಲಿ ಫಸ್ಟ್ ಇವಳಿಗೆ ಹೇಳಿದೆ, because we are close ಆವಾಗಿಂದ, we are very close. And ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗೆ ಪಾಸ್ ಆಗೋದು ಅಲ್ವಾ?
Is a very nice girl.
<laughs> So first ಇಲ್ಲಿ ಒಂದು ಪಾಸ್ ಮಾಡಿಸ್ಬಿಡೋಣ ಅಂತ ಹೇಳಿದೆ, ಪಾಸ್ ಆಯಿತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು, ಎಲ್ಲಿ ಭೇಟಿ ಆಗಿದ್ದು, ಎಷ್ಟು ವರ್ಷ
ಅಯ್ಯೋ,
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see I am very orthodox, ನಾನು ಸ್ವಲ್ಪ ಹುಡುಗರೇ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional. But yeah,
Cinema, business, love ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು ಅಂತ?
ರೀ, ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive. Rakshitha ತುಂಬ ಸಪೋರ್ಟಿವ್ ಆಗಿ, ನಾನು ಅದೇ ಹೇಳ್ದೆ ಅಲ್ಲ, ತುಂಬ ವರ್ಷ ಕಾದ್ಲು ಅಂತ. ಅದು ನನಗೆ ಸಪೋರ್ಟಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಅಂತ ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ ಅನ್ಬೋದು. So yeah,
ವರ್ಷದ ಆರಂಭದಲ್ಲಿ ತುಂಬಾ ಲಕ್ಕಿ ಅನಿಸ್ತದೆ. ಒಂದು ಮದುವೆ, ಇನ್ನೊಂದು ಕಡೆ ತರುಣ್ ಅವರು ಪ್ರೊಡಕ್ಷನ್ ಒಂದು ಒಳ್ಳೆ ಸಿನಿಮಾ. ಟೀಮ್ ಪೋಸ್ಟ್ ತುಂಬಾ ಆ, ಸಾಕಷ್ಟು ಇಷ್ಟ ಹೇಳ್ತಾರೆ, ಏನಂತ ಹೇಳ್ತಾರೆ?
thank you ರೀ. Firstly thank you so much. I am very happy that ಅದು ನಾವೊಂದು ಥೀಮ್ ಪೋಸ್ಟರ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. Because of course Eklavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರು ಅವರಿದ್ರು ಬ್ಯಾಕ್ ಮಾಡ್ತಾಯಿದ್ರು. ಅದೊಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕತೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರಬೇಕಷ್ಟೆ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಆ, ಅದರಲ್ಲೂ ಕೂಡ.
And you know ನನಗೆ ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾಳೆ ಅಂದರೆ she must be really supportive ಅಲ್ವಾ? ಎಷ್ಟು ಜನ ಆ ಥರ ಸಿಗ್ತಾರೆ ಲೈಫಲ್ಲಿ? That's why I say that she's a really extremely sweet girl. ನನ್ನ ಆಬ್ವಿಯಸ್ಲಿ ಅವಳು ತುಂಬ ವರ್ಷಗಳಾದಮೇಲೆ ಅವಳು ಭೇಟಿಯಾಗಿದ್ದು, but I am very thankful that ಅವಳ you know she she took that space, that time, and she gave him time also that you know ಅವನು ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important ಅನ್ಸುತ್ತೆ for a life partner to do that. And yeah, she's she's really sweet, she's really sweet ನಿಜವಾಗ್ಲೂ.
ನೋಡಿದ್ರ, ಈ ಉತ್ತರ ಅಲ್ಲಿ ನಿಮ್ಮ ಆ್ಯಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನು ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ. ನಾನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಹಿಂಗೆಲ್ಲ, ನಾನು ಸುಮ್ಮನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನು ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರದ್ದು ಇದೆ. ಸೊ ಯಾ,
ರಾಣ, ಈ ಸಪ್ತಪದಿ ತುಳಿಯೋಕೆ ಮುಂಚೆ ಸಪ್ತ ವಸಂತಗಳ ಕಳೆದಿದ್ದೀರಾ.
ಎಂತ ಅದು ಸಪ್ತ ವಸಂತಗಳು?
ವರ್ಷ, ಏಳು ವರ್ಷ
ಹಂಗ?
ಓ ಮೈ ಗಾಡ್.
ಹಾ,
ಹಾಂ ಹಾಂ
ಸಪ್ತ ವಸಂತ ಕಳೆದಿದ್ದೀರಾ. ನಿಮ್ಮ ಇಬ್ಬರ ಮಧ್ಯೆ ಬಾಂಡಿಂಗು ಹೇಗಿದೆ, ಹೇಗೆ ಅನ್ಸುತ್ತೆ?
ಸೊ ಅದ್ರ ಪ್ರಕಾರ
ಇದು ಏಳೇಳು ಜನ.
ಬಾಂಡಿಂಗ್, ಸಿ ನಾನು ಬಿಗಿನಿಂಗಲ್ಲಿ ಟೈಮ್ ತೊಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತಲ್ವ. ಸೊ ಒಂದು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಒಂದಿಷ್ಟು ಟೈಮ್ ಆಯಿತು. ಅದಾದಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ದು. ಸೊ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ಥರ ಒಂದು ಹೆಜ್ಜೆ ತೊಗೊಂಡಿರೋದು. And I think yeah, it's a mature decision for sure. ಏನೋ ಚಂಗ್ಲು ಥರ ಏನೇನೋ ಮಾಡ್ಕೊಂಡಿಲ್ಲ ನಾನು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ ಪ್ರೇಮ್ ಅವ್ರು ಏನು, ಅವ್ರಿಗೆ ಯಾವಾಗ ಲವ್ ಆಗಿದೆ?
ಮುಂಚೆ ಹೇಳ್ಬಿಟ್ಟಿದ್ದೀರಾ?
ಶೇ, ಎಂತ ಕರ್ಮ.
ಹೇಳಕ್ಕಾಗಲ್ಲ ಅಲ್ವಾ? ಇವಾಗ ಮಾತಾಡ್ಕೊಂಡು ಆಮೇಲೆ ಆ ಥರ.
ಇಲ್ಲ.
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು. ಆ್ಯಂಡ್ she ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು. ಅದಾದಮೇಲೆ ನಮ್ಮ ಭಾವಂಗೆಲ್ಲ ರೀ ಅದು ತುಂಬ ಫಾರ್ಮಲ್ ಆಗಾಯಿತು.
He came home.
ಮನೆಗೆ ಬಂದರು, ಆವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ ಜೊತೆ ತುಂಬ ಒಂದು ಇವತ್ತು ಫಾರ್ಮಲ್ ಇಕ್ವೇಷನ್ನೇ ಇಟ್ಕೊಂಡಿರೋದು. ಅವ್ರಿಗೆ ಇವತ್ತೂ ಹಾಂ, ಅವ್ರು ನನ್ನ ಗುರುಗಳೇ ಏನಿದ್ರು. ಸೊ ಅವ್ರಿಗೆ ತುಂಬ ಒಂದು ಫ ಅದ ಅದು ಅಂಕಲ್ ಅಂತ ಪ್ಲೀಸ್, ಅದನ್ನ ಪ್ಲೀಸ್ ಪ್ಲೀಸ್, ಯಾಕಂದರೆ ನಾನು ತುಂಬ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿದ್ರೆ ಏನು ಮಾಡಲಿ ನಾನು?
Calls him hello uncle.
ಸೊ ಆ ಅಂಕಲ್ ಅಂತ ಹೇಳ್ಕೊಂಡು ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಲೇ ಹೇಳೋದು. ಆ್ಯಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟಾಗಿ ಈ ಥರ ಒಂದು ರೆಸ್ಪೆಕ್ಟ್ಫುಲ್ ರಿಲೇಷನ್ಶಿಪ್ಪೇ ಇರೋದು. ಸೊ ಫಾರ್ಮಲಾಗೇ ಎಲ್ಲ ಆಯಿತು.
ಯಾರ್ಯಾರು ಮದ್ವೆ ಎಲ್ಲ ಆಗ್ತಿದೆ ಅದ್ರ ಬಗ್ಗೆ?
ಅದೆಲ್ಲ ಹೇಳು, you tell.
The wedding is in Chamara Vajra palace ಗ್ರೌಂಡ್ಸಲ್ಲಿ. And ಬೆಳಗ್ಗೆ ಏಳು ಗಂಟೆಗೆ, ಬೆಳಗ್ಗೆ ಹನ್ನೆರಡುವರೆಗೆ ಅನ್ಸುತ್ತೆ ಮುಹೂರ್ತ, ಏಳನೇ ತಾರೀಕು. ಆ್ಯಂಡ್ ಎಂಟನೇ ತಾರೀಕು is the reception.
ಶುಕ್ರವಾರ, ಶನಿವಾರ.
Okay, it was really nice of all of you to come, and ಎಲ್ರಿಗೂ ಇನ್ವೈಟ್ ಕೊಡ್ತೀನಿ. Please do come on the seventh. Thank you.
ಯಾರ್ಯಾರು ಕೊಟ್ಟಿದ್ರ ಮೇಡಮ್ ನೀವು?
ಎಲ್ಲರಿಗೂ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀವಿ.
ನನಗೆ ಬೇಕಾದವರು, ನನಗೆ ಹತ್ರ ಇದ್ದವ್ರು ಎಲ್ರಿಗೂ ಕೊಟ್ಟಿದ್ದೀನಿ.
Thank you so much, thank you so much ಎಲ್ಲರೂ ಬಂದಿದ್ದಕ್ಕೆ.
Thank you, thank you ಕಣ.
Thank you so much.
Just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಆ, ಇವತ್ತು ಆ, ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು. Raana's getting married on the seventh and eighth. Can you all say congratulations first?
Thank you, thank you.
So seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಆ, ಸದಾಕಾಲ ನೀವು ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ, ನಾವು ಕೆಲಸ ಮಾಡಿದ್ರಲ್ಲಿ. But it's a very formal family invite. ನೀವೆಲ್ಲರೂ ನನಗೆ extended family, so I hope to see all of you without camera, ನಿಮ್ಮ ಫ್ಯಾಮಿಲಿ ಸಮೇತ on the seventh and eighth. Please do come. We'll all be very happy to host you, and thank you for all the support for so many years. Thank you.
Rana, ಒಟ್ನಲ್ಲಿ ಹುಷಾರಾಗಿ ನಿಮ್ಗೆ ಮೇಡಮ್ ಸಪೋರ್ಟ್ ಎಲ್ಲದರಲ್ಲೂ ಇತ್ತು ಸಿನಿಮಾದಲ್ಲಿ. ಹುಡುಗಿ ಹುಡ್ಕೋದ್ರಲ್ಲಿ ಮತ್ತೆ ಮದ್ವೆ ವಿಚಾರದಲ್ಲಿ ಹೆಂಗ್ ಸೆಲೆಕ್ಷನ್ ಆಯ್ತು?
ಅದು ಒಂದ್ರಲ್ಲಿ ನನ್ನ ಸಪೋರ್ಟ್ ತಗೊಳ್ಳೇ ಇಲ್ಲ.
ಇದು ಇದು ನಾನೇ
ಅದಕ್ಕೆ ಮೇಡಮ್ ಕೇಳ್ತಾ ಇರೋದು ನಿಮ್ಮ ಮಾತು.
ಇಲ್ಲ, ಇದು ಒಂದು ವಿಷಯದಲ್ಲಿ ನಾನೇ ಏನೋ ನೋಡ್ಕೊಂಡ್ಬಿಟ್ಟೆ. But having said that, but ಅವ್ರಿಗೆ ಮುಂಚೆಯಿಂದ ಗೊತ್ತಿದ್ಲು. ಆ್ಯಂಡ್ ಬಿಗಿನಿಂಗಲ್ಲಿ ಸ್ವಲ್ಪ ಇತ್ತು ವಿಷಯ. ಮೇನ್ ವಿಷಯ ಇದ್ದಿದ್ದು ಹೆಸರು ಸೇಮ್ ಅಂತ. ನಾನು ಯಾವಾಗ ಇವ್ರಿಗೆ ಹೇಳಿದೆ, ಇಲ್ಲ ಈ ಥರ ಹುಡುಗಿ rakshitha ಅಂತ ಅವಳ ಹೆಸರು ಅಂತ, ಇವರು ಏಯ್ ನಿಂಗೆ ಬೇರೆ ಯಾರು ಸಿಕ್ಕಿಲ್ವೇನೋ, ಏನೋ ನೀನು ಅಂತ ಸ್ವಲ್ಪ ಹಿಂಗಾಗಿತ್ತು. ಬಟ್ ಅದು ಬಿಟ್ರೆ ಅದಾದ್ಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನ್ಕಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ, ಅದೇನ್ ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshita is a very sweet girl. ತುಂಬಾ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ರು ಏಳು ವರ್ಷದಿಂದ ಜೊತೆಲಿದ್ದಾರೆ. So I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನ್ಸುತ್ತೆ, ಯಾಕಂದ್ರೆ ಅವ್ನದು ಎರಡನೇ ಚಿತ್ರ ಶುರುವಾಯಿತು. This year has been good for him. It's been a good kick start. So for Raana and Rakshita ಅವರಿಬ್ರಿಗೂ I wish them all the best. Honestly, ಆ ಹುಡುಗಿ, she's very nice.
ಹೆಂಗೆ
ನೋಡಿದ್ರ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನಗೆ ಯಾಕೋ ಡೌಟ್ ಬರುತ್ತೆ, ಏನ್ ನಡೀತಿದೆ ಅಪ್ಪ ಅಲ್ಲಿ ಅಂತ.
She's a very nice.
ಹೆಸರು ಹೆಸರು ಚೇಂಜ್ ಮಾಡೋದಾ ಅದೇ ಹೆಸರು ಇಟ್ಕೊಂಡ್ರ?
ಇಲ್ಲ, ಸೇಮ್
ನಂದು ಹುಟ್ಟ ಹೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ತಾ ಇದ್ದೆ.
ಮೇಡಮ್, ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ?
ಮದ್ವೆ ಮಾಡೋದು
ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ. ಸೊ ಹಾಗಾಗಿ
actually actually is a very simple girl. So ಅವ್ರು ಅವ್ರ family very very orthodox family ಅವ್ರದ್ದು. ಬಟ್ ಏನಂದ್ರೆ, ಮದ್ವೆಯಲ್ಲಿ ಮದ್ವೆ ಮಾಡ್ಸೋದ್ ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರಿಗಿಂತ ದೊಡ್ಡ ಕಷ್ಟದ ಕೆಲಸ. ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಹೋಗಿ ಕಾರ್ಡ್ ಕೊಡೋದು, that is the most difficult thing. But honestly, ಮದ್ವೆ ಪ್ರಿಪರೇಷನ್ಸ್ ಅನ್ನೋದ್ಕಿಂತ I think ತುಂಬ ವರ್ಷಗಳಾದ್ಮೇಲೆ ಆ, ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಬಾಂಬೆಯಿಂದ ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನನ್ನ ಕೈ ಹಿಡಿದಿದ್ದು I think was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದಲ್ಲಿ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also.
bike voice ಬರ್ತಿಲ್ಲ ತಾನೆ?
So I'm extremely indebted to them ಅನ್ಸುತ್ತೆ ನನಗೆ. So thank you for you know to all the ಅಡೆತಡೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you are all gonna be a part of it ಅನ್ನೋದು ಖುಷಿ.
ನಂದು ವಾಯ್ಸ್ ಬರ್ತಿಲ್ಲ, ರೇಡಿಯೇಷನ್ ಕಟ್ಟಾಗುತ್ತೆ.
ಇಲ್ಲ, ಇಡೀ ಮೀಡಿಯಾದಲ್ಲೇನೆ ಇಂಡಸ್ಟ್ರಿ ಮದುವೆ ಮೊದಲು ಕವರೇಜ್ ಆಗಿದೆ ಏಕೈಕ ಚಿತ್ರ ನಿಮ್ಮ ಮದುವೆ.
ಹೌದು, ಅದು ಮದುವೆ ಇರಲಿಲ್ಲ ಕಣೋ,
ಏನಮ್ಮ
ಜಾತ್ರೆ ಅದು.
ಕವರೇಜ್ ಆಗಿದ್ದು ಫೀಲ್ ಮಾಡ್ಕೋತೀರಾ ಅವಾಗ ನೆನ್ಸ್ಕೊತೀರಾ ಅಂತ?
ಫಸ್ಟ್ ಮೊದಲು ಶುರುವಾಗಿದ್ದು ನಿಮ್ದು.
ಮದುವೆ ಅನ್ನೋದು I think it should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು, ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಅನ್ಸುತ್ತೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ಆ ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿ ಒಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ಆ, ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿ. That was a very difficult day honestly ನನಗೆ, because ಆ ದಿವಸ was a lot of ತುಂಬ ಜನ ಇದ್ರು ಎಲ್ಲ ಕಡೆಯಿಂದಾನು. And but that those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
ಟಿ ವಿ ನೈನಲ್ಲೇ ಮೇನ್ ಕವರೇಜ್ ಆಗಿದೆ ಇದು ಸಂಜೀವ.
T V nine and Zee Manju cover ಮಾಡಿದ್ದು, very good friend of mine. But ಏನಂದರೆ ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's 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 a bigger family ಇವತ್ತು. ಬಟ್ ಫ್ಯಾಮಿಲಿ ಅನ್ನೋದು, ನನ್ನ ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times together.
ನಿಮ್ಮ ಮದುವೆ ಏನು ಪ್ಲಾನ್ ಮಾಡಿದ್ದೀರಾ, ಯಾವ ಥರ?
ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ, ಅಂದರೆ ಅವ್ನ ಗರ್ಲ್ ಫ್ರೆಂಡ್ ರಕ್ಷಿತಾನೇ ಎಲ್ಲ ಪ್ಲಾನ್ ಮಾಡಿರೋದು. From caterers to decoration, fiancee, from caterers to decorations to everything.
Yes, yes.
In fact ಅವ್ಳು ಡಿಸೈನರ್ ಇರೋದ್ರಿಂದ ಇವನ್ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them a very very happy, successful marriage.
ನಿಮಗೂ ಆಸೆ ಆಯ್ತಾ ಮೇಡಮ್, ನಮ್ಮನ್ನು ಲವ್ ಮ್ಯಾರೇಜ್ ಆಗಲಿ ಅಂತ?
ಹಂಗೆ ಹಂಗೆ ಯಾರು ಹಂಗೆ ಯಾರು ಆಸೆ ಇಟ್ಕೋತಾರೆ? ಎಂತಾದ್ರೂ ಆಗ್ಲಿ ಎಂತ ಅಲ್ಲ, ಹಂಗೆಂತ ಇಲ್ಲ.
ಹೆಣ್ಣು ಹುಡುಕ ಕೆಲಸ ಹೆಣ್ಣು ಹುಡುಕ
ಒಳ್ಳೆ ಹುಡುಗಿ ಮನೇಲಿ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು, ಅವನಿಗೆ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಗಾಡ್,
But we were all really happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಇದ್ರ ಮಧ್ಯದಲ್ಲಿ. ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ, ಆಮೇಲೆ ಗೊತ್ತಾಗುತ್ತೆ. But at the moment very happy for the
ಮಕ್ಕಳು ಲವ್ ಸ್ಟೋರಿ ಮ್ಯಾರೇಜ್ ಅಂತ ಸ್ಟೇಜ್
ನಾನು ಆಕ್ಚುಲಿ ಇವ್ರಿಗೆ ತುಂಬಾ ಫಿಲ್ಟರ್ಗಳು ತುಂಬಾ ಇತ್ತು.
ಈ ಕಡೆ ಕ್ಯಾಮ್ರಾ.
ನನಗೆ ಗೊತ್ತಿತ್ತು ಹುಡುಗಿ ಅಂದ್ರೆ ಹಿಂಗೆ ಹಂಗೆ ಎಲ್ಲ ಇರ್ಬೇಕು ಅಂತ ಇತ್ತು. ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದ್ರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವ್ರಿಬ್ರೆ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗ್ ಮಾತಾಡ್ತಿದ್ದಾರೆ ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನ್ಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದ್ ಟೈಮ್ ಬಂತು ಹೇಳಲೇಬೇಕು. ನಾನು ಆಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ಹುಡುಗಿನೂ ತುಂಬಾ ವರ್ಷ ಕಾದಿದ್ದಾಳೆ ಅಂತ, ನಾನೇ ಕೇಳ್ಕೊಂಡ್ ಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ, ಆಗ್ಲೇಬೇಕು, ಏ ಟೈಮ್ ಆಗಿದೆಯಪ್ಪ ಏನ್ ನಿಂದು ಅಂತ. ಸೊ ಆಮೇಲೆ ಹೇಳ್ಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವ್ರಿಗೆ ಹೇಳ್ದೆ, because we are close ಆವಾಗಿಂದ, we are very close. And ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದ್ರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗ್ ಪಾಸ್ ಆಗೋದು ಅಲ್ವಾ?
Very nice.
<laughs> So first ಇಲ್ಲಿ ಒಂದು ಪಾಸ್ ಮಾಡಿಸ್ಬಿಡೋಣ ಅಂತ ಹೇಳಿದೆ. ಪಾಸ್ ಆಯ್ತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ಸರ್, ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು, ಎಲ್ಲಿ ಭೇಟಿ ಆಗಿದ್ದು, ಹೆಂಗ್ ಲವ್ ಆಯಿತು, ಎಷ್ಟು ವರ್ಷ ಹೇಳಿ ಸರ್.
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see, I am very orthodox. ಸ್ವಲ್ಪ ಹುಡುಗರೆ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional, but yeah
Cinema, business, love ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು?
ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive. Rakshitha ತುಂಬಾ ಸಪೋರ್ಟಿವ್ ಆಗಿ, ನಾನು ಅದೇ ಹೇಳ್ದೆ ಎಲ್ಲ ತುಂಬಾ ವರ್ಷ ಕಾದ್ಲು ಅಂತ, ನಮ್ಗೆ ಸಪೋರ್ಟ್ ಅಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನ್ಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಅಂತ ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟ್ ಇಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ.
ಕೋಇನ್ಸಿಡೆನ್ಸ್.
ವರ್ಷದ ತುಂಬಾ ಇತಿಹಾಸದಲ್ಲೇ ಒಂದ್ ಕಡೆ ಬರೆಯುತ್ತೆ, ಒಂದ್ ಕಡೆ ತರುಣ್ ಅವರು ಪರ್ಸನಲ್ ಒಳ್ಳೆ ಸಿನಿಮಾ ಟೀಮ್ ಪೋಸ್ಟ್ ತುಂಬಾ ಆ, ಸಾಕಷ್ಟು ವಿಷಯ ಹೇಳ್ತದೆ, ಏನಂತ
First thank you so much. I am very happy that ಅದು ಒಂದು ಟೀಮ್ ಪೋಸ್ಟ್ ಬಿಟ್ಟಿದ್ದು ತುಂಬಾ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. Because of course Ekalavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬಾ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬಾ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ತರ ಒಂದು ಸಿನಿಮಾ ಬಂದಿದ್ವಾಗ ಮೋಸ್ಟ್ಲಿ ಅವ್ರು ಅವರಿದ್ರು ಬ್ಯಾಕ್ ಮಾಡ್ತಾ ಇದ್ರು, ಅದೊಂದು ನಂಗೆ ತುಂಬಾ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರ್ಬೇಕಷ್ಟೇ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಅದರಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ರಿಯಲ್ ಲೈಫಲ್ಲಿ ಏಕಲವ್ಯನೇನಾ?
ಅಂದ್ರೆ ಏನು ರಿಯಲ್ ಲೈಫ್?
ಒಂದೇ ಲವ್ ನಿಂದು ಅಂತ
ಓ ಆ ರೀತಿ.
ಅಂದ್ರೆ ಕಾಲೇಜ್ ಲೈಫಲ್ಲಿ ಯಾರೋ ಪಾಸ್ ಆಗಿರ್ತಾರೆ, ಸ್ಕೂಲ್ ಲೈಫ್, ಅದೇ ಅದೇ ಆ ಥರ ಏನಾದರೂ ಒಂದು ಆಯ್ತಾ?
ಅದೇ ತರ ಅಲ್ಲ, ಎಲ್ಲರಿಗೂ ಆಗಿರ್ತಾರೆ, ನಿಮ್ದು ಆಗಿರೋದು.
ಏ ಹಳೆ ಲೈಫ್ ಬಗ್ಗೆ ಕೇಳ್ತಿದ್ದೀರಾ?
ಹೌದು,
ಏ ಅದೆಲ್ಲ ಹಳೇದಿರುತ್ತೆ ಸಿ ಅದೆಲ್ಲ, ಬಟ್
It's all a part of life. ಎಂತ ಪ್ರಶ್ನೆ,
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ರು ಎಲ್ರದ್ದು ಇರುತ್ತೆ, ನಮ್ದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ
ಓಲ್ಡ್ ಮೆಮೊರೀಸ್.
ಓಲ್ಡ್ ಮೆಮೊರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ ಓಲ್ಡ್ ಮೆಮೊರಿ.
ಅವೆಲ್ಲ ದಾಟ್ಕೊಂಡು ಬಂದ್ಬಿಡಿ.
ಏನಂದ್ರೆ ನಮ್ದು ಪ್ರೆಸೆಂಟ್ ತುಂಬಾ ಚೆನ್ನಾಗಿರುವಾಗ ಹಳೇದು ಯಾವ್ದು ಜ್ಞಾಪಕ ಬರಲ್ಲ.
ಸೊ ಗೊತ್ತಾಯ್ತಲ್ಲ.
ಅಂದ್ರೆ ಇಷ್ಟು ವರ್ಷ ಈ rakshitha ಅವರು ನಿಮ್ಗೆ ಬ್ಯಾಕ್ ಬೋನ್, ಇನ್ಮೇಲೆ ಆ rakshitha ಡಬಲ್ ಧಮಾಕ, rakshitha ಟು ಬ್ಯಾಕ್ ಬೋನ್ ಆಗಿ ಲೈಫ್.
ರೀ, ಅವ್ರ ಮುಂದೆ ಹಿಂಗೆಲ್ಲ ಹೇಳ್ಬೇಡ್ರಿ.
No, honestly, honestly, all jokes apart, ನಮ್ಮ ಲೈಫ್ ಪಾರ್ಟ್ನರ್ ಅನ್ನೋಳು ಏಳು ವರ್ಷ ನನಗೋಸ್ಕರ ಕಾದಿದ್ದಾಳೆ. She's allowed me to take a step forward and you know ನನಗೆ ಸೆಟ್ಲ್ ಆಗಕ್ಕೆ ಒಂದು ಟೈಮ್ ಸ್ಪೇಸ್ ಕೊಟ್ಟಿದ್ದಾಳೆ ಅಂದರೆ she must be really supportive ಅಲ್ಲ. ಎಷ್ಟು ಜನ ಆ ಥರ ಸಿಗ್ತಾರೆ ನಮಗೆ? That's why I say that she's a really extremely sweet girl. ನಾನು ಆಬ್ವಿಯಸ್ಲಿ ಅವಳು ತುಂಬ ವರ್ಷಗಳಾದಮೇಲೆ ಅವಳು ಭೇಟಿಯಾಗಿದ್ದು, but I am very thankful that ಅವಳ you know she she took that space, that time, and she gave him time also that you know ಅವನು ಒಂದು ಹೆಜ್ಜೆ ಮುಂದೆ ಇಡ್ಬೋದಾಗಿತ್ತು. It's very important ಅನ್ಸುತ್ತೆ for a life partner to do that. And yeah, she's really sweet, she's really sweet.
ನೋಡಿದ್ರ, ಈ ಉತ್ತರ ನಿಮ್ ಆಕ್ಚುಲಿ ಪ್ರಶ್ನೆದು ಉತ್ತರ ಸಿಕ್ಕಿರುತ್ತೆ. ಅವಳ ಸಪೋರ್ಟ್ ಇದೆ, ಓಕೆ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ. ನಾನ್ ನಾನ್ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ ಹಿಂಗೆಲ್ಲ, ನಾನು ಸುಮ್ಮನೆ ಏನೋ ನಕ್ಕೊಂಡು ಹೇಳ್ಬಿಡ್ತೀನಿ. ಇವ್ರು ಅದನ್ನ ಅರ್ಥ ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾರೆ, ಅಷ್ಟು ಸಪೋರ್ಟ್ ಇವ್ರಿಗೂ ಇದೆ. ಸೊ ಯಾ,
ರಾಣಾ, ಈ ಸಪ್ತಪದಿ ತುಳಿಯೋಕೆ ಮುಂಚೆ ಸಪ್ತ ವಸಂತಗಳನ್ನು ಕಳೆದಿದ್ದೀರಾ.
ಎಂತ ಅದು ಸಪ್ತ ವಸಂತಗಳು?
ಏಳು ವರ್ಷ ಅಂತ
ವರ್ಷ ಏಳು ವರ್ಷ
ಹಂಗ?
oh my God.
ಹಾ.
ಇಂಗ್ಲೀಷಲ್ಲಿ ಹೇಳ್ಬೇಕಿಲ್ಲ.
ಸಪ್ತ ವಸಂತ ಕಳೆದಿದ್ದೀರಾ.
ಹೇಳಿ.
ನಿಮ್ಮಿಬ್ಬರ ಮಧ್ಯೆ ಬಾಂಡಿಂಗು ಹೇಗೆ?
ಮೇಡಮ್ ಸಾಕಾಗ್ಬಿಟ್ಟಿದೆ. ಹೇಳಿ ಹೇಳಿ ಜನ್ಮದಲ್ಲೂ.
ಸೊ ಅದ್ರ ಪ್ರಕಾರ
ನಿಮ್ಮಿಬ್ಬರ ಮಧ್ಯೆ ಬಾಂಡಿಂಗು.
ಬಾಂಡಿಂಗ್, ಸಿ, ನಾನು ಬಿಗಿನಿಂಗ್ ಅಲ್ಲಿ ಟೈಮ್ ತಗೊಂಡಿದ್ದು ಜಸ್ಟ್ ಕೆರಿಯರ್ ಅಂತ ಅಲ್ಲ, ಒಂದು ಅರ್ಥ ಮಾಡ್ಕೊಳ್ಳೋಕ್ಕೂ ಇಷ್ಟು ಟೈಮ್ ಬೇಕಾಗತ್ತಲ್ವ. ಸೊ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಒಂದಿಷ್ಟು ಟೈಮ್ ಆಯ್ತು. ಅದಾದ್ಮೇಲೆ ಅರ್ಥ ಆಗಿದ್ಮೇಲೆ ದಯವಿಟ್ಟು ಟೈಮ್ ಕೊಡಿ ಅಂತ ಕೇಳಿದ್ದು. ಸೊ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಅಂತೂ ಇದೆ, ಅದಕ್ಕೆ ಈ ತರ ಒಂದು ಹೆಜ್ಜೆ ತಗೊಂಡಿರೋದು. And I think, yeah, it's a mature decision for sure. ಏನೋ ಚಂಗ್ಲು ಥರ ಏನೋ ಮಾಡ್ಕೊಂಡಿಲ್ಲ ನಾನು ಅಂತ ಅನ್ಕೊಂಡಿದೀನಿ, ನೋಡೋಣ.
ಓಕೆ, ನಿಮ್ಮ ಭಾವ ಪ್ರೇಮ್ ಅವ್ರು ಏನಂದ್ರು? ಅವ್ರು ಯಾವಾಗ ಭಾವ ಈಗ ಮುಂಚೆ ಹೇಳಿದ್ರಾ?
ಛೇ, ಎಂತ
ಹೇಳಕ್ಕಾಗಲ್ಲ, ಅಲ್ಲಿ ಒಳೊಳಗೆ ಮಾತಾಡ್ತಾರೆ ನಾನು ನಾನು
ಇಲ್ಲ ಇಲ್ಲ, ಅಫ್ಕೋರ್ಸ್ ಇವ್ರಿಗೆ ಫಸ್ಟ್ ಗೊತ್ತಾಗಿದ್ದು. ಆ್ಯಂಡ್ she ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಇವ್ರಿಗೆ ಫಸ್ಟ್ ಮಾಡಿಸಿದ್ದು. ಅದಾದ್ಮೇಲೆ ನಮ್ಮ ಭಾವಂಗೆಲ್ಲ ರೀ ಅದು ತುಂಬಾ ಫಾರ್ಮಲ್ ಆಗಾಯ್ತು.
He came home.
ಮನೆಗೆ ಬಂದ್ರು, ಅವಾಗ ಎಲ್ರಿಗೂ ಸಿಕ್ಕಿದ್ರು, ಆ ಥರ ಅದು ತುಂಬಾ ಫಾರ್ಮಲ್ ಆಗಿ. ನಾನು ನಮ್ಮ ಭಾವನ ಜೊತೆ ತುಂಬಾ ಒಂದು ಇವತ್ತು ಫಾರ್ಮಲ್ ಈಕ್ವೇಶನ್ ಇಟ್ಕೊಂಡಿರೋದು. ಅವ್ರಿಗೆ ಇವತ್ತೂ ಆ ನನ್ನ ಗುರುಗಳೇ ಏನಿದ್ರು, ಸೊ ಅವ್ರಿಗೆ ತುಂಬಾ
ಗುರುಗಳು ಬಾವ.
Hello, uncle.
ಅದಲ್ಲ ಅಂಕಲ್ ಅಂತ ಪ್ಲೀಸ್ ಪ್ಲೀಸ್ ಪ್ಲೀಸ್, ಯಾಕಂದ್ರೆ ನಾನು ತುಂಬಾ ಚಿಕ್ಕವನಿದ್ದೆ, ಇವ್ರ ಮದುವೆ ಆಗಿ ಏನ್ ಮಾಡ್ಲಿ ನಾನು?
ಅಲ್ಲ ಏಕಲವ್ಯ ಬಾಬಾ.
ಸೊ ಅಂಕಲ್ ಅಂತ ಹೇಳ್ಕೊಂಡ್ ಬಂದೆ. ಬಟ್ ಇವತ್ತೂ ಅಷ್ಟೇ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ಯಾರ ಹತ್ರನೂ ಅವ್ರಿಗೆ ಡೈರೆಕ್ಟರ್ ಅಂತಾನೆ ಹೇಳೋದು. ಆ್ಯಂಡ್ ನಾನು ಯಾವತ್ತೂ ಅವ್ರಿಗೆ ಡೈರೆಕ್ಟ್ ಆಗಿ ಈ ತರ ಒಂದು ರೆಸ್ಪೆಕ್ಟ್ಫುಲ್ ರಿಲೇಶನ್ಶಿಪ್ ಹೇಳೋದು. ಸೊ ಫಾರ್ಮಲ್ ಆಗೇ ಎಲ್ಲ ಆಯ್ತು.
ಯಾರ್ಯಾರು
ಮದುವೆ ಎಲ್ಲ ಆಗ್ತಿದೆ.
ಅದೆಲ್ಲ ಹೇಳೋದು
The wedding is in Chamra Vajra, uh, uh, Palace Grounds ಅಲ್ಲಿ. And ಬೆಳಗ್ಗೆ ಏಳು ಗಂಟೆಗೆ, ಬೆಳಗ್ಗೆ ಹನ್ನೆರಡುವರೆಗೆ ಅನ್ಸುತ್ತೆ ಮುಹೂರ್ತ, ಏಳನೇ ತಾರೀಕು. ಆ್ಯಂಡ್ ಎಂಟನೇ ತಾರೀಕು
ಶುಕ್ರವಾರ, ಶನಿವಾರ.
Okay, really nice of all of you to come, and ಎಲ್ರಿಗೂ ಇನ್ವೈಟ್ ಕೊಡ್ತೀನಿ. Please do come on the seventh.
ಒಂದು ಯಾರ್ಯಾರು ಕೊಟ್ಟಿದ್ದಾರೆ ಮೇಡಮ್ ಇಲ್ಲಿವರೆಗೂ?
ಎಲ್ಲರಿಗೂ ಕೊಟ್ಟಿದ್ದೀನಿ. ನಂಗೆ ಬೇಕಾದವರು ಹತ್ರ ಇದ್ದವ್ರು ಎಲ್ರಿಗೂ.
Thank you so much, thank you so much ಎಲ್ಲರೂ ಬಂದಿದ್ದಕ್ಕೆ. Thank you so much.
All the best madam, ಒಳ್ಳೇದಾಗಲಿ. ನೂರಾರು ಕಾಲ ಸುಖವಾಗಿ ಬಾಳಿ.
Please ಮದುವೆಗೂ ಬನ್ನಿ ಎಲ್ಲರೂ, ದಯವಿಟ್ಟು ಆಶೀರ್ವಾದ ಕೊಡಿ.
ಆಗಿದೆ, ರೀಸೆಂಟ್ ಆಗಿ ಆಯ್ತು.
ತುಂಬಾ.